ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, hubballi, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ತಕ್ಕಂಥ manemadduಗಳನ್ನು, ಯೋಗಾಭ್ಯಾಸವನ್ನು ನೋಡೋಣ. ಆತ್ಮೀಯರೇ, ಥೈರಾಯ್ಡ್ ಬರಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣಗಳು ಅಂತ ಹೇಳಿದರೆ ನಮ್ಮ ಜೀವನ ಪದ್ಧತಿ, ನಮ್ಮ ಆಹಾರ ಪದ್ಧತಿ. ಜೀವನ ಪದ್ಧತಿಲಿ ಬಹಳ ಕೆಟ್ಟ ಒಂದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಒಂದು ಕಾರಣ ಅಂತ ಹೇಳಿದರೆ ದಿನದಲ್ಲಿ ನಮ್ಮ ದಿನಚರ್ಯದ ಅಸಮತೋಲನಗಳು. ಏನು ಅಂದರೆ, ಬೆಳಗ್ಗೆ ಏಳೋದು ತುಂಬ ತಡ ಏಳೋದು, ರಾತ್ರಿ ಮಲಗೋದು ತುಂಬ ತಡವಾಗಿ ಮಲ್ಕೊಳ್ಳೋದು. ಈ ರೀತಿ ತಡವಾಗಿ ಮಲಗೋದು ಮತ್ತು ತಡವಾಗಿ ಏಳೋದ್ರಿಂದ ಏನಾಗುತ್ತೆ, ಬಯಾಲಜಿಕಲ್ ಕ್ಲಾಕ್ ಅಂತ ಇರುತ್ತೆ, ಅದು ಅಸಮತೋಲನಗೊಳ್ತದೆ. ಬಯಾಲಜಿಕಲ್ ಕ್ಲಾಕ್ ಅಂತ ಹೇಳಿದ್ರೇನು, ಹೇಗೆ ಸೂರ್ಯೋದಯ ಆಗ್ತಾ ಇರ್ತದೆ ಹಾಗೆ ಶರೀರದಲ್ಲೂ ಕೂಡ ಹಲವಾರು ಪ್ರಕ್ರಿಯೆಗಳು ಪ್ರಾರಂಭ ಆಗ್ತವೆ. ಹೇಗೆ ಸೂರ್ಯಾಸ್ತ ಆಗ್ತದೆ ಆವಾಗ ಹಲವಾರು ಪ್ರಕ್ರಿಯೆಗಳು ಬದಲಾಗ್ತವೆ. ಹಗಲು ಹೊತ್ತಿನಲ್ಲಿ ಸೆಕ್ರೇಷನ್ ಆಗ್ತಕ್ಕಂಥ ಹಾರ್ಮೋನುಗಳೇ ಬೇರೆ, ರಾತ್ರಿ ಹೊತ್ತಿನಲ್ಲಿ ಸೆಕ್ರೇಷನ್ ಆಗ್ತಕ್ಕಂಥ ಹಾರ್ಮೋನುಗಳೇ ಬೇರೆ. ರಾತ್ರಿ ಥೈರಾಯ್ಡ್ ಹಾರ್ಮೋನ್ ಆಗಿರ್ಬೋದು, ಮೆಲಟೋನಿನ್ ಹಾರ್ಮೋನ್ ಆಗಿರ್ಬೋದು, ಇನ್ನೂ ಹತ್ತು ಹಲವಾರು ಹಾರ್ಮೋನ್ಸ್ಗಳು ರಾತ್ರಿ ಹೊತ್ತು ಹೆಚ್ಚು ಸೆಕ್ರೇಷನ್ ಆಗ್ತಾ ಇರ್ತವೆ. ಅವುಗಳ ಸೆಕ್ರೇಷನ್ ರಾತ್ರಿ ಆಗೋದ್ರಿಂದ ಏನಾಗುತ್ತೆ, ನಮಗೆ ಗಾಢವಾಗಿ ನಿದ್ದೆ ಬರುತ್ತೆ. ಸ್ಲೀಪ್ is good healer ಅಂತ ಕರಿಬೋದು. ಅಂದರೆ ನಿದ್ರೆ ನಮ್ಮ ಇಡೀ ಶರೀರದಲ್ಲಾಗಿರ್ತಕ್ಕಂಥ ಎಲ್ಲ ಆ ಒಂದು ರಿಪೇರಿಗಳನ್ನು, ಡ್ಯಾಮೇಜಸ್ಗಳನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೆ ನಿದ್ರೆಯನ್ನು ಈ ನಿಸರ್ಗದ ಧ್ಯಾನ, ಸಹಜ ಧ್ಯಾನ ಅಂತ ಕರೆಯೋದು. ಅಂಥ ನಿದ್ರೆಯಲ್ಲಿ ಅಸಮತೋಲನಗಳು ಉಂಟಾದವು ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿ ಹಾರ್ಮೋನ್ಸ್ಗಳ ವ್ಯತ್ಯಾಸ ಆಗ್ತದೆ. ಅಂಥ ಹಾರ್ಮೋನ್ಸ್ಗಳ ವ್ಯತ್ಯಾಸದಲ್ಲಿ ಟಿ ತ್ರೀ, ಟಿ ಫೋರ್ ಮತ್ತು ಟಿ ಎಸ್ ಎಚ್ ಅಂತಕ್ಕಂಥ ಹಾರ್ಮೋನ್ಗಳ ಅಸಮತೋಲನತೆಯಿಂದ ಬರ್ತಕ್ಕಂಥ ಒಂದು ಕಾಯಿಲೆನೇ ಥೈರಾಯ್ಡ್. ಇಲ್ಲಿ ಬಹಳ ಮುಖ್ಯವಾಗಿ ಹೈಪರ್ ಥೈರಾಯ್ಡಿಸಮ್ ಮತ್ತು hypothyroidism ಅಂತ ಎರಡು ರೀತಿಯ ಥೈರಾಯ್ಡ್ ಸಮಸ್ಯೆ ನಾವು ಕಾಣಬಹುದು. ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿದ್ರೆ ನಮ್ಮ ಆ ಒಂದು ಥೈರಾಯ್ಡ್ ಗ್ರಂಥಿ ತುಂಬ ಜಾಸ್ತಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದು.
hypothyroidism ಅಂತ ಹೇಳಿದ್ರೆ ನಮ್ಮ ಥೈರಾಯ್ಡ್ ಗ್ರಂಥಿಯ ನಿಷ್ಕ್ರಿಯತೆ. ಅಲ್ಲಿ ಹೈಪೋಥೈರಾಯ್ಡಿಸಮಲ್ಲಿ ಟಿ ಎಸ್ ಎಚ್ ತುಂಬ ಜಾಸ್ತಿ ಆಗ್ತಾ ಹೋಗ್ತದೆ. ಜೀರೋ ಪಾಯಿಂಟ್ ಫೈವ್ಗಿಂತ ಮೇಲೆ ಫೈವ್ ಪಾಯಿಂಟ್ ಫೈವ್ಗಿಂತ ಒಳಗಿದ್ದರೆ ಅದು ನಾರ್ಮಲ್. ಫೈವ್ ಪಾಯಿಂಟ್ ಫೈವ್ಗಿಂತ ಮೇಲೆ ಕೆಲವೊಬ್ಬರದ್ದು ಹತ್ತು, ಇಪ್ಪತ್ತು, ಐವತ್ತು, ನೂರು, ನೂರೈವತ್ತರವರೆಗೂ ಟಿ ಎಸ್ ಎಚ್ ಹೋಗಿರುತ್ತೆ. ಟಿ ತ್ರೀ ಟಿ ಫೋರ್ ಕೂಡ ಅಸಮತೋಲನತೆಗೆ ಬಂದಿರ್ತದೆ. ಇಂಥ ಸಂದರ್ಭದಲ್ಲಿ ಅದನ್ನು hypothyroidism ಅಂತ ಕರೀತಾರೆ. ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿದ್ರೆ ಏನು ಜೀರೋ ಪಾಯಿಂಟ್ ಫೈವ್ ಅಂತೇನಿದೆಯಲ್ಲ ಆ ಒಂದು ಹಾರ್ಮೋನು ಏನಾಗುತ್ತೆ, ಜೀರೋ ಪಾಯಿಂಟ್ ಫೈವ್ಗಿಂತ ಕಡಿಮೆ ಆಗ್ತದೆ. ಅಂತಹ ಸಂದರ್ಭದಲ್ಲಿ ಅದನ್ನು ಹೈಪರ್ ಥೈರಾಯ್ಡಿಸಮ್ ಅಂತ ಕರೀತಾರೆ. ಈಗ ಹೈಪರ್ ಥೈರಾಯ್ಡಿಸಮ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೊಂದು ಬೇರೆ ಮಾತ್ರೆ, hypothyroidism ಆಗಿದೆ ಅಂದರೆ ಅದಕ್ಕೊಂದು ಬೇರೆ ಮಾತ್ರೆಯನ್ನು ಕೊಡ್ತಾರೆ. ಹಾಗೆ hypothyroidism ಮತ್ತು ಹೈಪರ್ ಥೈರಾಯ್ಡಿಸಮನ್ನು ಅಲ್ಲಿ ಸಿಂಪ್ಟಮೆಟಿಕಲಿ ಟ್ರೀಟ್ ಮಾಡಲಾಗ್ತದೆ. ಆ ಸಿಂಪ್ಟಮ್ಸ್ಗೆ ಆಧಾರವಾಗಿ ಅದನ್ನು ಟ್ರೀಟ್ ಮಾಡ್ತಾರೆ. ಅಂದರೆ ಅಲ್ಲಿ ಜಾಸ್ತಿ ಆಗಿರೋದನ್ನು ಕಮ್ಮಿ ಮಾಡ್ತಾರೆ, ಕಮ್ಮಿ ಆಗಿರೋದನ್ನು ಜಾಸ್ತಿ ಮಾಡ್ತಾರೆ. ಅದರ ಮೂಲ ಕಾರಣವನ್ನು ಪತ್ತೆ ಹಚ್ಚೋದಿಲ್ಲ. ಆ ಮೂಲ ಕಾರಣ ಅಂದರೆ ನಮ್ಮ ಲೈಫ್ ಸ್ಟೈಲ್. ತಡವಾಗಿ ಮಲಗೋದ್ರಿಂದ ಏನಾಗುತ್ತೆ, ಥೈರಾಯ್ಡ್ ಗ್ರಂಥಿಗೆ ತುಂಬ ತೊಂದರೆ ಉಂಟಾಗಿ ಈ ರೀತಿಯಾದ ಅಸಮತೋಲನಗಳಾಗ್ತವೆ. ಅದಕ್ಕೆ ಭಾಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದು ಏನಂತ ಹೇಳಿದ್ರೆ, ಈ ಒಂದು ಥೈರಾಯ್ಡ್ ಸಮಸ್ಯೆ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥ ಕಾರಣಗಳು ಯಾವುವು ಅಂತ ಹೇಳಿದ್ರೆ, ನಮ್ಮ ಡೇ ಮತ್ತು ನೈಟ್ ಇದೇನಾಗಿರ್ತದೆ ಅಂತ ಹೇಳಿದ್ರೆ ಅಲ್ಲಿ ಕೆಲವೊಂದಿಷ್ಟು ಅಸಮತೋಲನಗಳು. ರಾತ್ರಿ ತಡವಾಗಿ ಮಲ್ಕೊಳ್ಳೋದ್ರಿಂದ ಏನಾಗುತ್ತೆ, ವಾತಪಿತ್ತ ಅಸಮತೋಲನ ಸ್ಥಿತಿಗೆ ಬರ್ತದೆ. ಬೆಳಗ್ಗೆ ತಡವಾಗಿ ಏಳೋದ್ರಿಂದ ಏನಾಗ್ತದೆ, ಕಫದೋಷದ ಒಂದು ಅಸಮತೋಲನ ಸ್ಥಿತಿ ಬರ್ತದೆ. ವಾತ ಪಿತ್ತ ಕಫ ಈ ಮೂರೂ ದೋಷಗಳ ಅಸಮತೋಲನದಿಂದ ಬಂದಿರತಕ್ಕಂಥ ಥೈರಾಯ್ಡ್ ಏನಾದ್ರು ಇದ್ದರೆ ಅದನ್ನು ಗುಣಪಡಿಸೋದು ತುಂಬ ಕಷ್ಟ. ಅದಕ್ಕೆ ಬೇಗ ಮಲಗಿ ಬೇಗ ಏಳೋದ್ರಿಂದ ತ್ರಿದೋಷಗಳು ಸಮತೋಲನಕ್ಕೆ ಬಂದು ಇಂತಹ ಸಮಸ್ಯೆಗಳಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಇನ್ನು ಎರಡನೇದಂದರೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ವ್ಯಾಯಾಮರಹಿತವಾಗಿರ್ತಕ್ಕಂಥ ಜೀವನ ಪದ್ಧತಿ, ವ್ಯಾಯಾಮನೇ ಇರೋದಿಲ್ಲ, ದೈಹಿಕ ಶ್ರಮನೇ ಇರೋದಿಲ್ಲ, ಅದರಿಂದ ಒಬೆಸಿಟಿ ಬರುತ್ತೆ. ಆ ಒಬೆಸಿಟಿಯಿಂದ ಹೆಣ್ಣು ಮಕ್ಕಳಲ್ಲಿ ಏನಾಗುತ್ತೆ, P C O D, P C O S, fibroids, bulky uterus ಇಂತಹ ಸಮಸ್ಯೆಗಳು ಬರ್ತವೆ. ಇದರಿಂದಾಗಿ ಏನಾಗ್ತದೆ ಅಂತ ಹೇಳಿದ್ರೆ ಆ ಒಂದು ಥೈರಾಯ್ಡ್ ಹಾರ್ಮೋನಿನ ಮೇಲೆ ಆ ಒಂದು ಪ್ರೊಜೆಸ್ಟೋರಾನ್, ಎಸ್ಟ್ರೋಜನ್, ಟೆಸ್ಟೋಸ್ಟೆರಾನ್ನ ಅಸಮತೋಲನತೆಯಿಂದ ಥೈರಾಯ್ಡ್ ಹಾರ್ಮೋನು ಕೂಡ ಏನಾಗ್ತದೆ, ಅಸಮತೋಲನ ಸ್ಥಿತಿಗೆ ಬರ್ತದೆ. ಈ ಟೆಸ್ಟೋಸ್ಟೆರಾನ್, ಪ್ರೊಜೆಸ್ಟೋರಾನ್, ಎಸ್ಟ್ರೋಜನ್ ಅಂತಕ್ಕಂಥದ್ದು ನಮ್ಮ ರೀಪ್ರೊಡಕ್ಟಿವ್ ಆರ್ಗನ್ಸ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಹಾರ್ಮೋನ್ಗಳು. ಯಾವಾಗ ಗರ್ಭಕೋಶದ ಸಮಸ್ಯೆಗಳು ಬರ್ತವೆ, ಆ ಒಂದು ರೀಪ್ರೊಡಕ್ಟಿವ್ ಹಾರ್ಮೋನ್ಸ್ಗಳು ಅಸಮತೋಲನಕ್ಕೆ ತಿರುಗ್ತವೆ. ಅವು ಯಾವಾಗ ಇಂಬ್ಯಾಲೆನ್ಸ್ ಆಗ್ತವೆ, ಅದರ ಇಂಬ್ಯಾಲೆನ್ಸಿನ ಪ್ರಭಾವದಿಂದನೇ ಥೈರಾಯ್ಡ್ ಹಾರ್ಮೋನ್ ಕೂಡ ಇಂಬ್ಯಾಲೆನ್ಸ್ ಆಗ್ತದೆ. ಮತ್ತೊಂದಿಷ್ಟು ಕಾರಣಗಳು ಅಂತ ಹೇಳಿದ್ರೆ ಮಾನಸಿಕ ಒತ್ತಡಗಳು. ಮಾನಸಿಕ ಒತ್ತಡಗಳಿಂದನೂ ಕೂಡ ಈ ಥೈರಾಯ್ಡ್ ಬರ್ತದೆ. ಹೀಗೆ ಹತ್ತು ಹಲವಾರು ಕಾರಣಗಳಿಂದ ಬಂದಿರತಕ್ಕಂಥ ಥೈರಾಯ್ಡನ್ನು ಸರಿ ಮಾಡ್ಕೊಳ್ಳಿಕ್ಕೆ ನಾವು ಮೊದಲನೇ ಒಂದು ಹಂತದಲ್ಲಿ ಏನು ಮಾಡ್ಕೊಳ್ಬೇಕಂದ್ರೆ, ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅದನ್ನು ಸರಿಪಡಿಸ್ಕೊಳ್ಬೇಕು. ಬೇಗ ಮಲಗೋದು, ಬೇಗ ಏಳೋದು, ಒಳ್ಳೆಯ ಸೊಪ್ಪು ತರಕಾರಿ ಹಣ್ಣುಗಳ ಸೇವನೆಯನ್ನು ಮಾಡೋದು, ಸಸ್ಯಾಹಾರದ ಸೇವನೆಯನ್ನು ಮಾಡೋದು, ಬ್ಯಾಲೆನ್ಸಿಂಗ್ ಫುಡ್ಡನ್ನು ಸೇವನೆ ಮಾಡೋದು, ರಾತ್ರಿ ಬೇಗ ಆಹಾರ ಸೇವನೆ ಮಾಡೋದು, ಬೆಳಗ್ಗೆ ಬೇಗ ಏಳೋದು, ಇವೆಲ್ಲವುಗಳನ್ನ ಸರಿಪಡಿಸ್ಕೊಂಡ ಮೇಲೆ ಕೆಲವೊಂದಿಷ್ಟು ಪೇಯಗಳನ್ನು ಕೂಡ ನಾವು ಬಿಡಬೇಕಾಗುತ್ತೆ. ಟೀ, ಕಾಫಿ ಇಂಥವೆಲ್ಲ ಬಿಡಬೇಕು. ಕೆಲವರು ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನ ಮಾಡ್ತಿರ್ತಾರೆ, ಅದನ್ನೆಲ್ಲ ಬಿಡಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಗಂಡ್ಮಕ್ಳಲ್ಲೂ ಕೂಡ ಥೈರಾಯ್ಡ್ ಸಮಸ್ಯೆ ಹೆಚ್ಚಿಗೆ ಆಗಿ ಕಾಣಿಸ್ತಾ ಇದೆ. ಮೊದಲು ಹೆಣ್ಮಕ್ಳಲ್ಲಿ ಮಾತ್ರ ಥೈರಾಯ್ಡ್ ಅಂತ ಇದ್ರು, ಈಗ ಗಂಡ್ಮಕ್ಳಲ್ಲೂ ಕೂಡ ಹೆಚ್ಚಾಗಿ ಥೈರಾಯ್ಡ್ ಸಮಸ್ಯೆಯನ್ನು ನಾವು ಕಾಣ್ಬೋದು. ಈ ಹಂತದಲ್ಲಿ ನಾವು ಹೆಣ್ಮಕ್ಳು ಕೂಡ ಈ ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳಿಗೆ ಒಳಗಾಗಿದ್ದಾರೆ. ಬೆಂಗಳೂರು ಅಂತಕ್ಕಂಥ ಸಿಟಿಗಳಲ್ಲಿ ನಾವು ನೋಡ್ತಾ ಹೋದರೆ ಹೆಣ್ಮಕ್ಳು ಕೂಡ ಇಂಥ ದುಶ್ಚಟ ಮಾಡ್ತಕ್ಕಂಥದ್ದು ಬಹಳ ಒಂದು ವಿಪರ್ಯಾಸ ಅಂತ ಅನಿಸ್ತದೆ. ಅದಕ್ಕೆ ಇಂಥವೆಲ್ಲ ಕೆಟ್ಟ ಆಹಾರ ಪದ್ಧತಿ ದುಶ್ಚಟಗಳಿಂದ ಹೊರಗಡೆ ಬಂದು ನಾ ಹೇಳ್ತಕ್ಕಂಥ ಕೆಲವೊಂದಿಷ್ಟು ಯೋಗ ಹೇಳ್ತೇನೆ. ಮೊದಲು ಪ್ರಾಣಾಯಾಮ, the best ಪ್ರಾಣಾಯಾಮ. ಈ ಒಂದು ಪ್ರಾಣಾಯಾಮವನ್ನು ನೀವು ಸತತವಾಗಿ ಮಾಡೋದ್ರಿಂದ ನಿಮ್ಮಲ್ಲಿ ಥೈರಾಯ್ಡ್ ಸಮಸ್ಯೆ ಬಹಳ ಬೇಗ ಗುಣ ಆಗುತ್ತೆ. ಮೊದಲನೇ ಪ್ರಾಣಾಯಾಮ ಕಪಾಲಭಾತಿ. ಅದನ್ನು ಯಾವ ಮುದ್ರೆಯಲ್ಲಿ ಮಾಡಬೇಕಂತ ಹೇಳಿದ್ರೆ ಶಂಖ ಮುದ್ರೆಯಲ್ಲಿ. ಶಂಖ ಮುದ್ರೆ ಅಂದರೆ ಎಡಗೈಯಲ್ಲಿ ಈ ಒಂದು ಬಲಗೈಯನ್ನು ಈ ರೀತಿ ಹೆಬ್ಬೆರಳನ್ನು ಸೇರಿಸಿ ಈ ಒಂದು ಬಲಗೈಯ ಮಧ್ಯದ ಬೆರಳನ್ನು ಎಡಗೈ ಹೆಬ್ಬೆರಳಿಗೆ ಈ ರೀತಿ ಸ್ಪರ್ಶ ಮಾಡಬೇಕು. ಇದನ್ನು ಎದೆ ಮಧ್ಯ ಭಾಗದಲ್ಲಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಕೊಂಡು ಈ ರೀತಿ ಶಬ್ದ ಮಾಡ್ತಾ ಉಸಿರು ತೆಗೆದುಕೊಳ್ಬೇಕು. ಮತ್ತೆ ಕತ್ತು ಮೇಲೆತ್ತಿ ಎಡಗಡೆಯಿಂದ ಉಸಿರು ಬಿಡಬೇಕು. ಅಂದರೆ ಗಂಟ್ಲಿನಿಂದ ಶಬ್ದ ಮಾಡ್ತಾ ಮಾಡ್ತಾ ಶ್ವಾಸವನ್ನು ಒಳಗಡೆ ತೆಗೆದುಕೊಂಡು ಆ ಉಸಿರಿನ ಒಳಗಡೆನೆ ಹೋಲ್ಡ್ ಮಾಡಿ ನಾವೇನು ಮಾಡಬೇಕು, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಕುಂಭಕ ಮಾಡಬೇಕು. ಆಮೇಲೆ ಕತ್ತನ ಮೇಲೆತ್ತಿ ಎಡಭಾಗದಿಂದ ಉಸಿರನ್ನು ಬಿಡಬೇಕು. ಇದನ್ನು ಉಜ್ಜಾಯಿ ಪ್ರಾಣಾಯಾಮ ಅಂತ ಕರೀತಾರೆ. ನೋಡಿ ಇನ್ನೊಂದ್ಸಲ ಹೆಂಗೆ ಮಾಡೋದಂತ. ಹೀಗೆ ಉಜ್ಜಾಯಿ ಪ್ರಾಣಾಯಾಮವನ್ನು ಒಂದು ಐದರಿಂದ ಹತ್ತು ನಿಮಿಷ ಅಭ್ಯಾಸ ಮಾಡೋದು. ಉಸಿರು ಎಳಿಬೇಕಾದ್ರೆ ಶಬ್ದ ಮಾಡೋದು, ಉಸಿರು ಎಳಿಬೇಕಾದ್ರೆ ಹೋಲ್ಡ್ ಮಾಡೋದು, ಎಡಗಡೆ ಬಿಡೋದು.
ಇದನ್ನು ಉಜ್ಜಾಯಿ ಅಂತ ಕರೀತಾರೆ. ಥೈರಾಯ್ಡ್ಗೆ ಇದೊಂದು ಔಷಧಿಗಿಂತ ನೂರು ಪಟ್ಟು ಹೆಚ್ಚಿಗೆ ಕೆಲಸ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಣಾಯಾಮ. ಭಾಳ ಜನ ಈ ಒಂದು ಪ್ರಾಣಾಯಾಮದಲ್ಲೇ ಥೈರಾಯ್ಡ್ ಕ್ಯೂರ್ ಮಾಡ್ಕೊಂಡಿರ್ತಾರೆ. ಇನ್ನು ಇದಾದಮೇಲೆ ಇದೇ ಒಂದು ಮುದ್ರೆಯಲ್ಲಿ ನೀವೇನು ಮಾಡ್ಬೇಕಂತ ಹೇಳಿದ್ರೆ, ಇದೇ ಮುದ್ರೆಯಲ್ಲಿ ಕಪಾಲಭಾತಿ ಪ್ರಾಣಾಯಾಮ, ಶಂಖ ಮುದ್ರೆ ಅಂತ ಹೇಳ್ತಾರೆ ಇದಕ್ಕೆ. ಇವೆರಡು ಪ್ರಾಣಾಯಾಮ ಮಾಡಿದ್ರೆ ಸಾಕು. ಕಪಾಲಭಾತಿ ಮತ್ತು ಉಜ್ಜಾಯಿ. ಇದನ್ನು ಉಜ್ಜಾಯಿ ಪ್ರಾಣಾಯಾಮವನ್ನು ಒಂದು ಹತ್ತು ನಿಮಿಷ, ಕಪಾಲಭಾತಿ ಪ್ರಾಣಾಯಾಮ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಾಡಬೇಕು. ಇದಿಷ್ಟು ಮಾಡಿದ್ರೆ ಜೊತೆಗೆ ಒಂದಿಷ್ಟು ಮನೆಮದ್ದುಗಳನ್ನು ಹೇಳ್ತೇನೆ. ಆ ಮನೆಮದ್ದುಗಳು ಯಾವುವು ಅಂತ ಹೇಳಿದ್ರೆ, ಒಂದು ಚಮಚ ಬೆಲ್ಲ, ಒಂದು ಚಮಚ ತುಪ್ಪ, ಒಂದು ಚಮಚ ಬೆಲ್ಲ, ಒಂದು ಚಮಚ ತುಪ್ಪ, ಒಂದು ಚಮಚ ಈ ಧನಿಯಾ ಪೌಡ್ರು, ಈ ಮೂರನ್ನು ಸೇರಿಸಬೇಕು. ಬೆಲ್ಲ, ತುಪ್ಪ, ಧನಿಯಾ ಪೌಡ್ರು ಈ ಮೂರನ್ನು ಸೇರಿಸಿ ಬೆಳಗ್ಗೆದ್ದು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಬೆಳಗ್ಗೆದ್ದು ಖಾಲಿ ಹೊಟ್ಟೆಯಲ್ಲಿ ಎಷ್ಟು ಗಂಟೆಗೆ ಅಂದರೆ ಬೆಳಗ್ಗೆ ಆರೂವರೆ ಏಳು ಗಂಟೆ ಒಳಗಡೆ. ಇದಾದ ಮೇಲೆ ಸಾಯಂಕಾಲ ಏನು ಮಾಡಬೇಕಂದ್ರೆ, ಬೆಳಗ್ಗೆ ಒಂದು ಎರಡು ಚಮಚದಷ್ಟು ಧನಿಯಾ ಬೀಜಗಳನ್ನು ಒಂದು ಗ್ಲಾಸ್ ನೀರಲ್ಲಿ ನೆನೆಸ್ಬೇಕು. ಅದನ್ನು ನೆನೆಸಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು. ಅದನ್ನು ರಾತ್ರಿ ಪ್ರಸಾದದ ನಂತರ ಮಲಗೋ ಸಂದರ್ಭದಲ್ಲಿ ಅದನ್ನು ಕುಡಿದು ಮಲ್ಕೋಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಥೈರಾಯ್ಡ್ ಸಮಸ್ಯೆನ ನೀವು ಕಂಪ್ಲೀಟಾಗಿ ಗುಣ ಮಾಡ್ಕೊಳ್ಬೋದು. hypothyroidism ಆಗಿರ್ಬೋದು, ಹೈಪರ್ ಥೈರಾಯ್ಡಿಸಮ್ ಆಗಿರ್ಬೋದು. ಮತ್ತು ರಾತ್ರಿ ಹುರುಳಿ ಗಂಜಿಯನ್ನು ಕುಡಿಯೋದ್ರಿಂದ ಕೂಡ ಥೈರಾಯ್ಡ್ ಬೇಗ ಸಮತೋಲನ ಸ್ಥಿತಿಗೆ ಬರ್ತದೆ. ಆದ್ಮೇಲೆ ಥೈರಾಯ್ಡ್ ಅಂತಕ್ಕಂಥದ್ದು ಇದು ಪ್ರಮುಖವಾಗಿ ಗುಣ ಆಗಬೇಕು ಅಂತ ಹೇಳಿದರೆ manemaddu ಗಳು, ಯೋಗ ಮತ್ತು ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಂಡ್ರೆ ಮಾತ್ರ ಸಾಧ್ಯ. ಇಲ್ಲಾಂದರೆ ಇದಕ್ಕೆ ಏನಾದರೂ ನಾವು ಕೆಮಿಕಲ್ ಔಷಧಿಗಳನ್ನು, ರಾಸಾಯನಿಕ ಔಷಧಿಗಳನ್ನ ಸತತವಾಗಿ ತೆಗೆದುಕೊಳ್ತಾ ಇದ್ದೇವೆ ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿವಸ ಆ ಔಷಧಿಗಳ ದುಷ್ಪರಿಣಾಮದಿಂದ ನಮಗೆ ಕಿಡ್ನಿ ಸಮಸ್ಯೆ, ಹೃದಯದ ಸಮಸ್ಯೆ, ಲಿವರಿನ ಸಮಸ್ಯೆಗಳು ಉಂಟಾಗ್ತವೆ. ಅದಕ್ಕೆ ಯಾವುದೇ ಕಾರಣಕ್ಕೂ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳಕ್ಕೆ ಹೋಗಬೇಡಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ಇಂತಹ ಈ manemadduಗಳನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣುಮಕ್ಕಳು, ವೈದ್ಯರ ಸಲಹೆಗೆ ಅನುಸಾರವಾಗಿ ಕೆಲವು ಸಂದರ್ಭದಲ್ಲಿ ಮಾತ್ರ ಪ್ರಯೋಗ ಮಾಡಬೇಕಾಗ್ತದೆ. ಕೆಲವೊಂದಿಷ್ಟು ನೀತಿ ನಿಯಮಗಳಿರ್ತವೆ. ಅದಕ್ಕೆ ಅಂಥವರು ಯಾವುದೇ ಕಾರಣಕ್ಕೂ ಈ ವಿಡಿಯೋ ನೋಡಿಕೊಂಡು ಯಾವುದೇ ಮನೆಮದ್ದುಗಳನ್ನು ಟ್ರೈ ಮಾಡಬಾರ್ದು. ವೈದ್ಯರ ಸಲಹೆ ತೆಗೆದುಕೊಳ್ಬೇಕು. ಪ್ರಾಣಾಯಾಮದಲ್ಲೂ ಕೂಡ ಕುಂಭಕ ಇಲ್ಲದೆ ಮಾಡಬೇಕಾಗ್ತದೆ. ಅದೆಲ್ಲ ವಿಶೇಷವಾಗಿ ತರಬೇತಿ ಇರ್ತದೆ. ಉಳಿದಂತೆ ಎಲ್ಲರೂ ಈ ಒಂದು ಪ್ರಯೋಗ ಮಾಡ್ಬೋದು. ಹೃದಯ ಸಮಸ್ಯೆ, ಹೈ ಬಿ ಪಿ ಸಮಸ್ಯೆ ಇರ್ತಕ್ಕಂಥವ್ರು ಸ್ವಲ್ಪ ನಿಧಾನವಾಗಿ ಪ್ರಾಣಾಯಾಮ ಮಾಡಬೇಕಾಗತ್ತೆ. ಇದನ್ನು ಎಲ್ಲರೂ ಕೂಡ ಮಾಡೋದು ಆ ಒಂದು ಏನು ನಾವು ಹೇಳಿರ್ತೇವಲ್ಲ ಆ ಪ್ಯಾಟರ್ನನ್ನು ಸರಿಯಾಗಿ ತಿಳ್ಕೊಂಡು ಮಾಡಬೇಕು. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಏನಾದ್ರು ಮಾಡ್ಲಿಕ್ಕೆ ಹೋಗಿ ನೀವೇನು ಮಾಡ್ತೀರ ಅಂತೇಳಿದ್ರೆ ಅರ್ಧಂಬರ್ಧ ತಿಳ್ಕೊಂಡು ಮಾಡ್ತೀರ. ಅಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನೇ ಮಾಡ್ಕೊಳ್ಳೋದಿಲ್ಲ. ಜೀವನದಲ್ಲಿ ಏನು ಬದಲಾವಣೆ ಮಾಡ್ಕೊಳ್ಬೇಕು ಅದು ಮಾಡ್ಕೊಳ್ಳದೆ ಈ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದ ಇದರ ಪರಿಪೂರ್ಣವಾಗಿರ್ತಕ್ಕಂಥ ಲಾಭವನ್ನು ನೀವು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಮೇಲೆ ಏನಾಗ್ತದೆ, ಇದರಿಂದ ಏನೂ ಆಗೋದಿಲ್ಲ ಅಂಥೇಳಿ ನೀವು ನಿರಾಶೆಯಿಂದ ಮತ್ತೆ ಹೋಗಿ ಆ ಕೆಮಿಕಲ್ ಔಷಧಿಗಳನ್ನು ತಿನ್ನಬೇಕಾಗ್ತದೆ. ಅದಕ್ಕೆ ಏನೇ ಮಾಡಿ ಸರಿಯಾಗಿ ತಿಳ್ಕೊಂಡು ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.